SPARDHATMAK PARIKSHA MAHITI YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು 2023ರ ಪ್ರಮುಖ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡೋಣ. ಈ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಲವಾರು ಪ್ರಶ್ನೆಗಳನ್ನು ಕೇಳುತ್ತಾರೆ. ಆ ದೃಷ್ಟಿಯಿಂದ ನಾವು ಈ ವಿಡಿಯೋವನ್ನು ಮಾಡಿದ್ದೀವಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ಹೇಳ್ತಾ ವಿಷಯವನ್ನು ಸ್ಟಾರ್ಟ್ ಮಾಡೋಣ. 2023ರ ಸಾಲಿನ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಟೂರ್ನಿ, ಇದರಲ್ಲಿ ಪುರುಷ ಸಿಂಗಲ್ಸ್ ಚಾಂಪಿಯನ್ ನೊವಾಕ್ ಜೋಕೋವಿಕ್ ಆಗಿದ್ದರು. ಮಹಿಳಾ ಸಿಂಗಲ್ಸ್ ಚಾಂಪಿಯನ್ ಆರ್ಯನಾ ಸಂಬಲೇಕಾ ಆಗಿದ್ದರು. 2023ರ ಸಾಲಿನ ಗಣರಾಜ್ಯೋತ್ಸವದ ಬಗ್ಗೆ ನಾವು ನೋಡುವುದಾದರೆ ಅದರ ಧ್ಯೇಯವಾಕ್ಯ ನಾರಿ ಶಕ್ತಿಯಾಗಿತ್ತು ಮತ್ತು ಈ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿ ಈಜಿಪ್ಟ್ನ ಅಧ್ಯಕ್ಷ ಅಬ್ದೆಲ್ ಫತೆಹ್ ಅಲ್ ಸಿಸಿಯವರು ಆಗಿದ್ದರು. ರಾಜಪಥದ ಹೆಸರು ಕರ್ತವ್ಯ ಪಥ್ ಎಂದು ಮರುನಾಮಕರಣ ಆಗಿತ್ತು. 75ನೇ ಸೇನಾ ದಿನಾಚರಣೆ ಆತಿಥ್ಯವಾಗಿ ಮೊದಲ ಬಾರಿಗೆ ದೆಹಲಿಯಿಂದ ಹೊರಗೆ ಆಯೋಜನೆ ಮಾಡಲಾಗಿತ್ತು. ಮತ್ತು ಪ್ರಮುಖ ಮಿಲಿಟರಿ ಪ್ರಶಸ್ತಿಗಳನ್ನು ನಾವು ನೋಡುವುದಾದರೆ ಪರಮವೀರ ಚಕ್ರ, ಮಹಾವೀರ ಚಕ್ರ, ವೀರಚಕ್ರ ಎಂಬ ಪ್ರಶಸ್ತಿಗಳನ್ನು ಮಿಲಿಟರಿ ಪಡೆಗಳಲ್ಲಿ ನೀಡಲಾಗುತ್ತದೆ. ಪ್ರಮುಖ ಶಾಂತಿ ಕಾಲದ ಪ್ರಶಸ್ತಿಗಳನ್ನು ನಾವು ನೋಡುವುದಾದರೆ ಅಶೋಕ ಪ್ರಶಸ್ತಿ, ಕೀರ್ತಿ ಚಕ್ರ ಪ್ರಶಸ್ತಿ, ಶೌರ್ಯ ಚಕ್ರ ಪ್ರಶಸ್ತಿಯನ್ನು ಶಾಂತಿಯ ಒಂದು ಸಂಕೇತವಾಗಿ ಈ ಪ್ರಶಸ್ತಿಗಳನ್ನು ನೀಡಲಾಗುತ್ತದೆ. 2023ರಲ್ಲಿ ನಡೆದ 2022ನೇ ಸಾಲಿನ 71ನೇ ಆವೃತ್ತಿಯ ಭುವನ ಸುಂದರಿಯರ ಅಂದರೆ ಮಿಸ್ ಯೂನಿವರ್ಸ್ ಬಗ್ಗೆ ನೋಡುವುದಾದರೆ ಅಮೆರಿಕಾದ ಅರಬೋನಿ ಗ್ರೇಬಿಯಲ್, ಭಾರತದ ಪ್ರತಿನಿಧಿಯಾಗಿ ದಿವಿತಾ ರೈ, ಇವರು ಕರ್ನಾಟಕದವರೇ ಆಗಿದ್ದಾರೆ. ಇದು ಹೆಮ್ಮೆಯ ವಿಷಯ. ಇತ್ತೀಚೆಗೆ ನಿರ್ಮಿಸಿದ ಹೆಲಿಕಾಪ್ಟರ್ ತಯಾರಿಕಾ ಘಟಕ ಉದ್ಘಾಟನೆ ಕರ್ನಾಟಕದ ತುಮಕೂರಿನ ಗುಬ್ಬಿ. ವಿದೇಶದಲ್ಲಿ ಏರಿಯಲ್ ವಾರ್ ಗೇಮ್ಸ್ ಭಾಗವಹಿಸಿದ ಮೊದಲ ಮಹಿಳಾ ಫೈಟರ್ ಪೈಲಟ್ ಅವನಿ ಚತುರ್ವೇದಿ. ರಾಷ್ಟ್ರೀಯ ಮತದಾರ ದಿನ ಜನವರಿ 15. ಇದರ ಧ್ಯೇಯವಾಕ್ಯ ಏನಂತಂದರೆ "Nothing like voting, I vote for sure." ಚುನಾವಣಾ ಆಯೋಗ ವಿಧಿ 324, ಸ್ಥಾಪನೆ 1950 ಜನವರಿ 15, ಆಯೋಗದ ಕಚೇರಿ ನಿರ್ವಾಚನ ಸದನ. 2023ರ ಸಾಲಿನ ಪುರುಷರ ಹಾಕಿ ವಿಶ್ವಕಪ್ ಚಾಂಪಿಯನ್ ಜರ್ಮನಿಯಾಗಿತ್ತು. 2023ರ ಐದನೇ ಆವೃತ್ತಿಯ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಆತಿಥ್ಯ ಮಧ್ಯಪ್ರದೇಶದ ಭೋಪಾಲ್ ಆಗಿತ್ತು. ಮೊಬೈಲ್ಗಳಿಗೆ ದೇಶೀಯ ಆಪರೇಟಿಂಗ್ ಸಿಸ್ಟಮ್ ಭರೋಸ್. ಮೈಕ್ರೋಸಾಫ್ಟ್ ಚಾಟ್ ಜಿಪಿಟಿನ ಬದಲಾಗಿ ಗೂಗಲ್ನಿಂದ ಬಾರ್ಡ್. 112 ಅಡಿ ಎತ್ತರದ ಆದಿಯೋಗಿ ಪ್ರತಿಮೆ ಚಿಕ್ಕಬಳ್ಳಾಪುರ, ನಿರ್ಮಾಣ ಈಶಾ ಫೌಂಡೇಶನ್, ಸ್ಥಾಪಕ ಜಗ್ಗಿ ವಾಸುದೇವನ್, ಪುಸ್ತಕ ಆದಿಯೋಗಿ ಯೋಗದ ಮೂಲ.
ಐಸಿಸಿ ಮಹಿಳಾ U19 T20 ವಿಶ್ವಕಪ್ ಚಾಂಪಿಯನ್ ಭಾರತ. ರನ್ನರ್ ಅಪ್ ತಂಡ ಇಂಗ್ಲೆಂಡ್. ತಂಡದ ನಾಯಕಿ ಶಫಾಲಿ ವರ್ಮಾ. ಆತಿಥ್ಯ ದಕ್ಷಿಣ ಆಫ್ರಿಕಾ. 2023ರ ಪದ್ಮಭೂಷಣ ಪ್ರಶಸ್ತಿ ಪಡೆದ ಕನ್ನಡಿಗರು: ಎಸ್.ಎಲ್. ಭೈರಪ್ಪ ಸಾಹಿತ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಪಡೆದಿದ್ದಾರೆ. ಶ್ರೀಮತಿ ಸುಧಾಮೂರ್ತಿ ಸಮಾಜ ಸೇವೆಯಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದಿದ್ದಾರೆ. 2023ರ ರಾಷ್ಟ್ರೀಯ ವಿಜ್ಞಾನ ದಿನ ಫೆಬ್ರವರಿ 29. ಇದರ ಧ್ಯೇಯವಾಕ್ಯ "Global Science for Global Wellbeing". ಆಚರಣೆ ಹಿನ್ನೆಲೆ: ಸರ್ ಸಿ.ವಿ. ರಾಮನ್ ಅವರಿಗೆ 1928 ಫೆಬ್ರವರಿ 28ರಂದು ಮಾಡಿದ ಬೆಳಕಿನ ಚದುರುವಿಕೆ ಪ್ರಯೋಗಕ್ಕೆ 1930ರಲ್ಲಿ ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿ ದೊರಕಿತು. 2023ರ ಸಾಲಿನ ನೃಪತುಂಗ ಪ್ರಶಸ್ತಿ ವೈದೇಹಿ ಜಾನಕಿ ಶ್ರೀನಿವಾಸ ಮೂರ್ತಿ. ಪ್ರಶಸ್ತಿ ಮೊತ್ತ 7,00,001 ರೂಪಾಯಿ. ಮೊದಲ ಪುರಸ್ಕೃತ ದೆ. ಜವರೇಗೌಡ. ನೀಡಿರುವವರು ಬಿಎಂಟಿಸಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್. ಉದ್ದೇಶ ಕನ್ನಡ ಸಾಹಿತ್ಯದಲ್ಲಿ ಗಣನೀಯ ಸೇವೆ. 2023ನೇ ಸಾಲಿನ ಸಂತೋಷ್ ಫುಟ್ಬಾಲ್ ಟ್ರೋಫಿ ಚಾಂಪಿಯನ್ ತಂಡ ಕರ್ನಾಟಕ, ಹೆಮ್ಮೆಯ ವಿಷಯ. ರನ್ನರ್ ಅಪ್ ತಂಡ ಮೇಘಾಲಯ. ಆತಿಥ್ಯ ಸೌದಿ ಅರೇಬಿಯಾ ಕಿಂಗ್ ಫಹಾದ್ ಕ್ರೀಡಾಂಗಣ. ವಿಶ್ವದಲ್ಲಿ ಮೊದಲ ಬಾರಿಗೆ ಹೆದ್ದಾರಿಗೆ ಬಿದಿರಿನ ತಡೆಗೋಡೆ ಮಹಾರಾಷ್ಟ್ರ. ಹೆಸರು ಬಾಹುಬಲಿ. ಹಸಿರು ಚಿನ್ನ ಬಿದಿರು. ಸ್ಥಳ ಮಹಾರಾಷ್ಟ್ರದ ಯವತ್ಮಾಳ ಮತ್ತು ಚಂದ್ರಾಪುರ ಜಿಲ್ಲೆಗಳನ್ನು ಸಂಪರ್ಕಿಸುವ ರಸ್ತೆ. 95ನೇ ಆಸ್ಕರ್ ಪ್ರಶಸ್ತಿ 2023 ಕ್ಯಾಲಿಫೋರ್ನಿಯಾ. ಅತ್ಯುತ್ತಮ ಚಿತ್ರ Everything Everywhere All at Once. ಅತ್ಯುತ್ತಮ ನಟ ಬ್ರೆಂಡನ್ ಫ್ರೇಸರ್. ಅತ್ಯುತ್ತಮ ನಟಿ ಮಿಚೆಲ್ ಯೆಹೋ. ಅತ್ಯುತ್ತಮ ಸಾಕ್ಷ್ಯ ಚಿತ್ರ the elephant whispers. ಅತ್ಯುತ್ತಮ ಮೂಲಗೀತೆ RRR ಚಿತ್ರದ ನಾಟು ನಾಟು ಹಾಡು. ಯೂಟ್ಯೂಬ್ CEO ಆಗಿ ನೀಲ್ ಮೋಹನ್. ಸ್ಟೀವ್ ಚೆನ್ ಮತ್ತು ಜಾವೇದ್ ಕರೀಂ ಸ್ಥಾಪಿಸಿದರು. WhatsApp Jan Koum, Instagram Kevin Systrom, Mike Krieger, Twitter Jack Dorsey ಇವು ಸೋಷಿಯಲ್ ಮೀಡಿಯಾಗಳು. 2023ರ ಐಸಿಸಿ ಮಹಿಳಾ T20 ವಿಶ್ವಕಪ್ ಕ್ರಿಕೆಟ್ ಚಾಂಪಿಯನ್ ತಂಡ ಆಸ್ಟ್ರೇಲಿಯಾ. ಆತಿಥ್ಯ ದಕ್ಷಿಣ ಆಫ್ರಿಕಾ. ರನ್ನರ್ ಅಪ್ ತಂಡ ದಕ್ಷಿಣ ಆಫ್ರಿಕಾ. ಒಟ್ಟು 7 ಬಾರಿ ಚಾಂಪಿಯನ್ ಆಸ್ಟ್ರೇಲಿಯಾ. ಭಾರತದ ಮೊದಲ ಲಿಥಿಯಂ ನಿಕ್ಷೇಪ ಜಮ್ಮು ಕಾಶ್ಮೀರದ ರಿಯಾಸ್. ಲಿಥಿಯಂ ಹೊಂದಿರುವ ರಾಷ್ಟ್ರಗಳಲ್ಲಿ ಭಾರತದ ಸ್ಥಾನ 3. ಲಭ್ಯತೆ 59 ಲಕ್ಷ ಟನ್.
ವಾಯುಪಡೆಯಲ್ಲಿ ಮಹಿಳಾ ಕಮಾಂಡರ್ಗಾಗಿ ಶಾಲಿಜಾ ದಾಮೆ. ಭಾರತದ ವಾಯುಪಡೆ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮಹಿಳೆ ಅಧಿಕಾರ ವಹಿಸಿಕೊಂಡಿರುವುದು. ನ್ಯಾಷನಲ್ ಡಿಫೆನ್ಸ್ ಪರೀಕ್ಷೆ ಉತ್ತೀರ್ಣರಾದ ಮೊದಲ ಮುಸ್ಲಿಂ ಮಹಿಳೆ ಸಾನಿಯಾ ಮಿರ್ಜಾ. ಸ್ವತಂತ್ರ field battalion command Colonel Geetha. Line of actual ಕಂಟ್ರೋಲ್ಗೆ ನೇಮಿಸಲಾದ ಮೊದಲ ಮಹಿಳಾ ಅಧಿಕಾರಿ. ಕರ್ನಾಟಕ ನಾಡದೇವತೆಯ ಅಧಿಕೃತ ಚಿತ್ರ ಮಹೇಂದ್ರ ವರ್ಮಾ ಸಮಿತಿ, ಕಲಾವಿದ ಕೆ. ಸೋಮಶೇಖರ್. ಧರ್ಮ ಗಾರ್ಡಿಯನ್ ಸಮರಾಭ್ಯಾಸ ಭಾರತ ಮತ್ತು ಜಪಾನ್. ಡಸ್ಟ್ ಲೀಗ್ ಸಮರಾಭ್ಯಾಸ ಭಾರತ ಮತ್ತು ಉಜ್ಬೆಕಿಸ್ತಾನ್. ಶಕ್ತಿ ಸಮರಾಭ್ಯಾಸ ಫ್ರಾನ್ಸ್ ಮತ್ತು ಭಾರತ. ರಣಜಿ ಟ್ರೋಫಿ ಚಾಂಪಿಯನ್ ತಂಡ ಸೌರಾಷ್ಟ್ರ, ಆತಿಥ್ಯ ಭಾರತ, ರನ್ನರ್ ಅಪ್ ತಂಡ ಪಶ್ಚಿಮ ಬಂಗಾಳ. ಒಟ್ಟು 38 ತಂಡಗಳು. ಟರ್ಕಿ ಮತ್ತು ಸಿರಿಯಾ ದೇಶದಲ್ಲಿ ಉಂಟಾದ ಭೂಕಂಪನದಲ್ಲಿ ಸಹಾಯಕ್ಕಾಗಿ ಆಪರೇಷನ್ ದೋಸ್ತ್ ಭಾರತ್, ಆಪರೇಷನ್ ದೇವಿ ಶಕ್ತಿ ಅಫ್ಘಾನಿಸ್ತಾನದಲ್ಲಿನ ಭಾರತೀಯ ನಾಗರಿಕರ ರಕ್ಷಣೆ. ದೇಶದ ಎರಡನೇ ಮತ್ತು ಕರ್ನಾಟಕದ ಮೊದಲ ಪಿಎಂ ಮಿತ್ರ ಜವಳಿ ಪಾರ್ಕ್ ಕಲಬುರಗಿ. ದೇಶದ ಮೊದಲ ಪಿಎಂ ಮಿತ್ರ ಜವಳಿ ಪಾರ್ಕ್ ಗುಜರಾತ್. ಇತ್ತೀಚೆಗೆ ನಿರ್ಮಿಸಲಾದ 51 ಅಡಿಯ ಅಕ್ಕಮಹಾದೇವಿ ಪ್ರತಿಮೆ ಶಿವಮೊಗ್ಗ. ಜನ್ಮಸ್ಥಳ ಉಡುತಡಿ, ಅಂಕಿತ ಚನ್ನಮಲ್ಲಿಕಾರ್ಜುನ. ಇತ್ತೀಚೆಗೆ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಹಾರ್ನ್ಬಿಲ್ ಉತ್ಸವವನ್ನು ಉತ್ತರ ಕನ್ನಡದ ದಾಂಡೇಲಿಯಲ್ಲಿ ಆಚರಿಸಲಾಯಿತು. ಹಾರ್ನ್ಬಿಲ್ ಉತ್ಸವ ನಾಗಾಲ್ಯಾಂಡ್. ಭಾರತದ ನ್ಯಾಯ ವರದಿ ಪ್ರಕಾರ ನ್ಯಾಯದಾನ ವ್ಯವಸ್ಥೆಯಲ್ಲಿ ದೇಶದಲ್ಲಿ ಮೊದಲ ಸ್ಥಾನ ಪಡೆದ ರಾಜ್ಯ ಕರ್ನಾಟಕ. ವಿಶ್ವಸಂಸ್ಥೆಯಲ್ಲಿ ಪ್ರದರ್ಶನಗೊಂಡ ಕನ್ನಡದ ಚಿತ್ರ ಕಾಂತಾರ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ 13ನೇ ಅಧ್ಯಕ್ಷರು ಯಾದವ್ ಕೌಶಿಕ್, ನಿರ್ಗಮಿತ ಚಂದ್ರಶೇಖರ್ ಕಂಬಾರ್. ಕೇಂದ್ರ ಸಾಹಿತ್ಯ ಅಕಾಡೆಮಿ ಸ್ಥಾಪನೆ 1954 ಮಾರ್ಚ್ 12. ಕೇಂದ್ರ ಕಚೇರಿ ರವೀಂದ್ರ ಭವನ, ದೆಹಲಿ. ಪ್ರಶಸ್ತಿ ಮೊತ್ತ 1 ಲಕ್ಷ ರೂಪಾಯಿ ಮತ್ತು ಫಲಕ. ಒಟ್ಟು 24 ಭಾಷೆಗಳಿಗೆ ನೀಡಲಾಗುತ್ತದೆ. 32ನೇ ಸರಸ್ವತಿ ಸಮ್ಮಾನ ಪ್ರಶಸ್ತಿ ತಮಿಳು ಲೇಖಕಿ ಶಿವಶಂಕರಿ, ಕೃತಿ ಸೂರ್ಯವಂಶಂ. ಪ್ರಶಸ್ತಿ ಮೊತ್ತ 15 ಲಕ್ಷ ರೂಪಾಯಿ, ಫಲಕ. ಒಟ್ಟು 22 ಭಾಷೆಗಳಿಗೆ ನೀಡಲಾಗುತ್ತದೆ. ಸರಸ್ವತಿ ಸಮ್ಮಾನ ಪಡೆದ ಕನ್ನಡಿಗರು ಎಸ್.ಎಲ್. ಭೈರಪ್ಪ ಮತ್ತು ವೀರಪ್ಪ ಮೊಯ್ಲಿ. 2023ರ ಸಾಲಿನ ಗಣಿತಶಾಸ್ತ್ರದ ನೊಬೆಲ್ ಅಬೆಲ್ ಪ್ರಶಸ್ತಿ ಪುರಸ್ಕೃತ ಲೂಯಿಸ್ ಕಫೆರಲಿ. ಅಂತಾರಾಷ್ಟ್ರೀಯ ಗಣಿತ ದಿನ ಮಾರ್ಚ್ 14. ಧ್ಯೇಯವಾಕ್ಯ ಮ್ಯಾಥಮೆಟಿಕ್ಸ್ ಫಾರ್ ಎವ್ರಿವನ್. ರಾಷ್ಟ್ರೀಯ ಗಣಿತ ದಿನ ಡಿಸೆಂಬರ್ 22. ರಾಷ್ಟ್ರೀಯ ಗಣಿತ ವರ್ಷ 2012. 2023ರ ಸಂತೋಷ ಸೂಚ್ಯಂಕ ವರದಿ. ಅಗ್ರಸ್ಥಾನ ಫಿನ್ಲ್ಯಾಂಡ್, ಭಾರತ 126ನೇ ಸ್ಥಾನ. ಅಂತಾರಾಷ್ಟ್ರೀಯ ಸಂತೋಷ ದಿನ ಮಾರ್ಚ್ 20. ಧ್ಯೇಯವಾಕ್ಯ "Be mindful, be grateful, be kind."
ನ್ಯಾಟೋದ 31ನೇ ಸದಸ್ಯ ರಾಷ್ಟ್ರ ರಿಪಬ್ಲಿಕ್ ಆಫ್ ಫಿನ್ಲ್ಯಾಂಡ್. ರಚನೆ 1949. ಸದಸ್ಯ ರಾಷ್ಟ್ರಗಳು 31. ಅಧಿಕೃತ ಭಾಷೆ ಇಂಗ್ಲಿಷ್, ಫ್ರೆಂಚ್. ಕೇಂದ್ರ ಕಚೇರಿ ಬೆಲ್ಜಿಯಂ. ನ್ಯಾಟೋ ವಿಸ್ತರಿತ ರೂಪವನ್ನು ನೋಡುವುದಾದರೆ ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್. 2023ರ ಟಾಟಾ WPL champion ತಂಡ ಮುಂಬೈ ಇಂಡಿಯನ್ಸ್. WPL ವಿಸ್ತರಿತ ರೂಪವನ್ನು ನೋಡುವುದಾದರೆ ವುಮೆನ್ಸ್ ಪ್ರೀಮಿಯರ್ ಲೀಗ್. ರನ್ನರ್ ಅಪ್ ತಂಡ ಡೆಲ್ಲಿ ಕ್ಯಾಪಿಟಲ್ಸ್. ಮಸ್ಕಾಟ್ ಶಕ್ತಿ. RCB ತಂಡದ ನಾಯಕಿ ಸ್ಮೃತಿ ಮಂದನಾ. ವಿಶ್ವ ವನ್ಯಜೀವಿ ದಿನ ಮಾರ್ಚ್ 3. ಧ್ಯೇಯವಾಕ್ಯ ಪಾರ್ಟ್ನರ್ಶಿಪ್ಸ್ ಫಾರ್ ವೈಲ್ಡ್ಲೈಫ್ ಕನ್ಸರ್ವೇಷನ್. ಭಾರತದಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಜಾರಿ 1972. ವಿಶ್ವ ಗುಬ್ಬಚ್ಚಿ ದಿನ ಮಾರ್ಚ್ 20. ಧ್ಯೇಯವಾಕ್ಯ I love sparrows. ವಿಶ್ವ ಜಲ ದಿನ ಮಾರ್ಚ್ 22. ಧ್ಯೇಯವಾಕ್ಯ ಭಾರತ ಜಲ ಜೀವನ ಮಿಷನ್ ಜಾರಿ 2019 ಆಗಸ್ಟ್ 15. ಇದರ ಧ್ಯೇಯವಾಕ್ಯ ನೋಡುವುದಾದರೆ Accelerating change to accelerate the change required to solve the water and sanitation series. ವಿಶ್ವ ಕನ್ನಡ ಸಿನೆಮಾ ದಿನ ಮಾರ್ಚ್ 3. ಹಿನ್ನೆಲೆ ಸತಿ ಸುಲೋಚನಾ ಚಿತ್ರ ಬಿಡುಗಡೆ. ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನ. ಧ್ಯೇಯವಾಕ್ಯ ನಾವೀನ್ಯತೆ ಮತ್ತು ತಾಂತ್ರಿಕ ಬದಲಾವಣೆ ಮತ್ತು ಲಿಂಗ ಸಮಾನತೆ ಮತ್ತು ಎಲ್ಲ ಮಹಿಳೆಯರು ಮತ್ತು ಹುಡುಗಿಯರ ಸಬಲೀಕರಣವನ್ನು ಸಾಧಿಸಲು ಡಿಜಿಟಲ್ ಯುಗದಲ್ಲಿ ಶಿಕ್ಷಣ. ವಿದ್ಯಾನಿಧಿ ಯೋಜನೆ ಕರ್ನಾಟಕ ಸರ್ಕಾರ. ಸ್ತ್ರೀ ಸಾಮರ್ಥ್ಯ ಯೋಜನೆ ಕರ್ನಾಟಕ ಸರ್ಕಾರ. ಗೋವುಗಳ ಮತ್ತು ಸ್ವೀಕಾರ ಯೋಜನೆ ಕರ್ನಾಟಕ ಸರ್ಕಾರ. ಶ್ರಮಿಕ ನಿವಾಸ ಯೋಜನೆ ಕರ್ನಾಟಕ ಸರ್ಕಾರ. ಏಷ್ಯಾದ ಮೊದಲ ಹೈಡ್ರೋಜನ್ ರೈಲಿಗೆ ಚಾಲನೆ. ಈ ರೈಲಿನ ಸಂಪೂರ್ಣ ಮಾಹಿತಿ ಈ ಒಂದು ಚಿತ್ರದಲ್ಲಿ ದೃಢೀಕರಣ. ಭಾರತ ಎರಡನೇ ಅತಿ ಉದ್ದದ ಕೇಬಲ್ ತೂಗು ಸೇತುವೆ ಉದ್ಘಾಟನೆ. ಈ ಚಿತ್ರದಲ್ಲಿ ಸಂಪೂರ್ಣ ಮಾಹಿತಿ. ಸ್ಪೇಸ್ ಎಕ್ಸ್ ಮೊದಲ 54 ಸ್ಟಾರ್ಲಿಂಕ್ P2 0.0 ಉಪಗ್ರಹಗಳನ್ನು ಉಡಾವಣೆ ಮಾಡಿತು. ಸಂಪೂರ್ಣ ಮಾಹಿತಿ ಈ ಚಿತ್ರದಲ್ಲಿ. Central Deactive Training Institute CDTI ಸಂಪೂರ್ಣ ಮಾಹಿತಿ ಈ ಚಿತ್ರದಲ್ಲಿ. ಭಾರತದ ಮೊದಲ ಮುಸ್ಲಿಂ ಮಹಿಳಾ ಶಿಕ್ಷಕಿ ಕುರಿತು ಪಾಠ. ಭಾರತದ ಮೊದಲ ಮಹಿಳಾ ಮುಸ್ಲಿಂ ಶಿಕ್ಷಕಿ ಫಾತಿಮಾ ಶೇಖ್. ಕಿಸಾನ್ ಕ್ರೆಡಿಟ್ ಕಾರ್ಡ್ ವಿತರಣೆಯಲ್ಲಿ ಕರ್ನಾಟಕ ಅಗ್ರಸ್ಥಾನದಲ್ಲಿದೆ. 47.27 ಲಕ್ಷ ಕಾರ್ಡ್ ಸಂಖ್ಯೆ. DRDO ತನ್ನ 64ನೇ ಸಂಸ್ಥಾಪನಾ ದಿನವನ್ನು ಆಚರಿಸಿತು ಜನವರಿ 1ರಂದು.
ಜಾಗತಿಕ ಕುಟುಂಬ ದಿನ ಮತ್ತು ವಿಶ್ವಶಾಂತಿ ದಿನ 2022 ಜನವರಿ 1ರಂದು ಜಾಗತಿಕ ಕುಟುಂಬ ದಿನವನ್ನು ಆಚರಿಸಲಾಗುತ್ತದೆ. ಆಧುನಿಕ ಭಾರತದಲ್ಲಿ ಮೊದಲ ಶಿಕ್ಷಕಿಯ, ಅಂದರೆ ಮಹಿಳಾ ಶಿಕ್ಷಕಿಯ ಜನ್ಮ ವಾರ್ಷಿಕೋತ್ಸವ ಯಾರಂತಂದರೆ ಸಾವಿತ್ರಿಬಾಯಿ ಫುಲೆ. ಇವರ ಸಂಪೂರ್ಣ ಜೀವನ ಚರಿತ್ರೆ ಈ ಚಿತ್ರದಲ್ಲಿ. ಕರ್ನಾಟಕ ಸ್ವದೇಶ್ ದರ್ಶನ್ ಯೋಜನೆ 2014ರಿಂದ 1550, ಸಂಪೂರ್ಣ ಮಾಹಿತಿ ಈ ಚಿತ್ರದಲ್ಲಿ. 74ನೇ ಗಣರಾಜ್ಯೋತ್ಸವದ ಸ್ತಬ್ಧ ಚಿತ್ರ ಪ್ರಶಸ್ತಿಗಳು. ಮೊದಲ ಸ್ಥಾನ ಉತ್ತರಾಖಂಡ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ, ಎರಡನೇ ಸ್ಥಾನ ಮಹಾರಾಷ್ಟ್ರ ಸಾಡೆ ತೀನ್ ಕಾ ಶಕ್ತಿ ಪೀಠೆ, ಮೂರನೇ ಸ್ಥಾನ ಉತ್ತರ ಪ್ರದೇಶ ಅಯೋಧ್ಯೆ ದೀಪೋತ್ಸವ. ಸೊ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೀವಿ.